Hi friends, welcome back to my channel Jaya Hegde Kannada YouTube channel. ನಾನು ಜಯ. ಫ್ರೆಂಡ್ಸ್, ಸೇವಂತಿಗೆ ಗಿಡಗಳು ತುಂಬ ಚೆನ್ನಾಗಿ ಹೂ ಬಿಡಲಿಕ್ಕೆ ನಾನು ಏನೇನು ಮಾಡಬೇಕು ಅಂತ ನಾನು ಗಿಡನ ನೆಟ್ಟು ತೋರಿಸಿದ್ದೀನಿ. ಹಾಗೆ ಅದನ್ನು ಯಾವ ರೀತಿ ಚಿಕ್ಕ ಪಾಟಲ್ಲಿ ನೆಡೋದು ಅಂತಲೂ ತೋರಿಸಿದ್ದೀನಿ, ಚಿಕ್ಕ ಕೊಟ್ಟೆ ಕವರು ಏನೆಲ್ಲಾದರೂ. ಹಾಗೆ ಈಗ ಇನ್ನು ದೊಡ್ಡ ಪಾಟಿಗೆ ಹಾಕಬೇಕಾದ್ರೆ ಯಾವ ರೀತಿ ಪಾಟಿಂಗ್ ಮಿಕ್ಸ್ನ ನಾವು ರೆಡಿ ಮಾಡ್ಕೋಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ನೀವು ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನೀವು ಎಲ್ಲ ವಿಡಿಯೋಸನ್ನು ನೋಡ್ಬೋದು. ಹಾಗೆ ಒಂದು ಲೈಕ್ ಮಾಡಿಬಿಡಿ ಫ್ರೆಂಡ್ಸ್, ನಿಮ್ಮ ಲೈಕ್ ನನಗೆ ಪ್ರೋತ್ಸಾಹ ಕೊಡುತ್ತೆ. ಇನ್ನೂ ಹೆಚ್ಚೆಚ್ಚು ಹೊಸ ಹೊಸ ವಿಡಿಯೋಗಳನ್ನು ಮಾಡಲಿಕ್ಕೆ ನನಗೆ ಸ್ಫೂರ್ತಿ ಬರುತ್ತೆ. ಲೈಕ್ ಮಾಡಿ. ಇವೆಲ್ಲವೂ ನನ್ನ ಕಳೆದ ವರ್ಷದ ಸೇವಂತಿಗೆ ಹೂಗಳು. ನೀವು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡಿದ್ರೆ ಗೊತ್ತಿಲ್ಲ, ಮೊದಲು ನಾನು ಇದೆಲ್ಲ ವಿಡಿಯೋಸನ್ನು ನಾನು ಹಾಕಿದ್ದೀನಿ ಆಲ್ರೆಡಿ. ಇವೆಲ್ಲ ಹೂಗಳನ್ನು ನೀವು ಹಳೆ ವಿಡಿಯೋಸೆಲ್ಲ ನೋಡಿದರೆ ನಿಮಗೆ ಗೊತ್ತಿರುತ್ತೆ. ತುಂಬ ವಿಡಿಯೋಸ್ ಹಾಕಿದ್ದೀನಿ ನಾನು ಇದ್ರ ಬಗ್ಗೆ. ಆದರೂ ಈ ವರ್ಷವೂ ಮತ್ತೆ ಮಾಡೋಣ ಅಂತ ತುಂಬ ಜನ ಕೇಳ್ತಾಯಿದ್ರು, ಯಾವ ರೀತಿ ಪಾಟಿಂಗ್ ಮಿಕ್ಸ್ನ ಹಾಕ್ತೀರಿ ನೀವು ಅಂತ. ಹಾಗಾಗಿ ಮತ್ತೆ ನಾನು ಯಾವ ರೀತಿಯಿಂದ ಮಾಡ್ತೀನಿ ಅಂತ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಹಾಗಾಗಿ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಯಾಕಂದರೆ ನಾನು ಯಾವ ಗೊಬ್ಬರ ಹಾಕ್ತೀನಿ, ಎಷ್ಟು ಹಾಕ್ತೀನಿ ಅನ್ನೋದನ್ನೆಲ್ಲ ಈ ವಿಡಿಯೋದಲ್ಲಿ ತುಂಬ ಡೀಟೇಲಾಗಿ ಹೇಳಿದ್ದೀನಿ. ನೀವು ಸ್ಕಿಪ್ ಮಾಡ್ತಾ ನೋಡ್ತಾ ಹೋದರೆ ಗೊತ್ತಾಗಲ್ಲ. ಹಾಗಾಗಿ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನೋಡಿ, ನಾನಿದು ಕಟಿಂಗ್ ಹಾಕಿರೋದು, ಅದು ವಿಡಿಯೋ ಮಾಡಿದ್ದೀನಿ, ಬೇಕಾದರೆ ವಿಡಿಯೋ ನೋಡಿ. ನೋಡಿ, ಇದು ನಾನು ಕಟಿಂಗನ್ನು ಕಿತ್ತು ನೆಟ್ಟಿರೋದು. ಈಗ ಮಣ್ಣನ್ನು ಮಿಕ್ಸ್ ಮಾಡ್ಕೊಳ್ಳೋದನ್ನು ನಾನು ತೋರಿಸ್ತೀನಿ. ನೋಡಿ, ನಾನು ಆಲ್ರೆಡಿ ಇಲ್ಲಿ 2 ಬುಟ್ಟಿ ಮಣ್ಣನ್ನು ತೊಗೊಂಡಿದ್ದೀನಿ, ಅಂದರೆ 2 ಟಬ್ ಮಣ್ಣು. ಅದಕ್ಕೆ 1 ಟಬ್ ಮಣ್ಣು ಗೊಬ್ಬರನ ಹಾಕ್ಕೊಂಡಿದ್ದೀನಿ ಆಲ್ರೆಡಿ. ನೋಡಿ, ಎಷ್ಟು ಚೆನ್ನಾಗಿರೋ ಮಣ್ಣು. ನಿಮ್ಮ ಹತ್ರ ಯಾವ ಮಣ್ಣು ಸಿಗುತ್ತೋ ಆ ಮಣ್ಣನ್ನು ತಗೊಳ್ಳಿ. ಇದು ಸ್ವಲ್ಪ ಮರಳು ಮಿಶ್ರಿತ ಮಣ್ಣು, ಹಾಗಾಗಿ ನಾನು ಮರಳನ್ನು ಹಾಕಿಲ್ಲ. ಏನೇನು ಹಾಕಿದ್ದೀನಿ ಅಂತ ಹೇಳ್ತಾ ಹೋಗ್ತೀನಿ, ನೋಡ್ತಾ ಹೋಗಿ. ನಾನಿಲ್ಲಿ ತುಂಬ ಗಿಡಗಳನ್ನು ನೆಡೋದ್ರಿಂದ ನಾನು ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಇಲ್ಲಿ ಮಣ್ಣನ್ನು ಮಿಕ್ಸ್ ಮಾಡ್ಕೊಳ್ತೀನಿ. ನೀವು ಒಂದು ಪಾಟಿಗೆ ಎಷ್ಟು ಅಂತ ಆಮೇಲೆ ನೋಡ್ಕೊಳ್ಳಿ. ನಾನಿಲ್ಲಿ ಒಂದು ಟಬ್ಬಿನ ಅಳತೆಯಲ್ಲಿ ತಗೊಂಡಿದ್ದೀನಿ. ನೋಡಿ, ಈ ಟಬ್ಬಲ್ಲಿ ನಾನು 2 ಟಬ್ಬು ಗೊಬ್ಬರನ ಹಾಕಿದ್ದೀನಿ, ಹಾಗೆ 2 ಟಬ್ಬು ಮಣ್ಣನ್ನು ತಗೊಂಡಿದ್ದೀನಿ.
ನೀವು ಪಾಟಲ್ಲಿ ಇದೇ ಪ್ರಮಾಣದಲ್ಲಿ ತಗೊಳ್ಳಿ. ಪಾಟಲ್ಲಿ ತಗೊಳ್ಳೋದಾದರೆ ಇದೇ ಪ್ರಮಾಣದಲ್ಲಿ ತಗೊಳ್ಳಿ. 2 ಪಾಟ್ ಮಣ್ಣನ್ನು ತಗೊಂಡ್ರೆ 2 ಪಾಟ್ ಗೊಬ್ಬರನ ತಗೊಳ್ಳಿ. ಯಾಕಂದರೆ ಸೇವಂತಿಗೆ ಗಿಡಗಳಿಗೆ ತುಂಬ ಗೊಬ್ಬರ ಬೇಕು. ಮತ್ತು ನಾವಿಲ್ಲಿ ಭತ್ತದ ಹೊಟ್ಟು ಇವೆಲ್ಲವನ್ನು ಹಾಕೋದ್ರಿಂದ ಅದು ಸರಿಯಾಗತ್ತೆ. ನೋಡಿ, ನಾನಿಲ್ಲಿ ಒಂದು ಟಬ್ ಭತ್ತದ ಹೊಟ್ಟನ್ನು ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಮರಳನ್ನು ಹಾಕ್ಕೊಂಡಿಲ್ಲ, ನೀವು ಬೇಕಾದರೆ ಒಂದು ಸ್ವಲ್ಪ ಮರಳನ್ನು ಹಾಕ್ಕೊಳ್ಳಿ. ನೋಡಿ, ನಾನಿಲ್ಲಿ ಕೊಟ್ಟಿಗೆ ಗೊಬ್ಬರನ ಯೂಸ್ ಮಾಡಿದ್ದೀನಿ. ಎಲೆಗಳು ಮತ್ತು ಸಗಣಿಯಿಂದ ಮಾಡಿರೋಂಥ ಗೊಬ್ಬರನ ಯೂಸ್ ಮಾಡಿದ್ದೀನಿ. ಈಗ ಮಿಕ್ಸ್ ಮಾಡಬೇಕಾದ್ರೆ ನಾನು ಅದೇ ಗೊಬ್ಬರನ ಹಾಕ್ತೀನಿ. ಆಮೇಲೆ ನೆಡಬೇಕಾದ್ರೆ ಏನೇನು ಹಾಕ್ತೀನಿ ಅಂತ ಇನ್ನು 8 ದಿನ ಆದಮೇಲೆ ನಾನು ಈ ಗಿಡಗಳನ್ನು ನೆಡಬೇಕು. ಹಾಗಾಗಿ ಇವತ್ತೇ ನಾನು ಈ ಪಾಟಿಂಗ್ ಮಿಕ್ಸ್ನ ಮಾಡ್ಕೊಳ್ತೀನಿ. ಒಂದು 8 ದಿನ ಮೊದಲೇ ಈ ಪಾಟಿಂಗ್ ಮಿಕ್ಸ್ನ ನಾವು ರೆಡಿ ಮಾಡಿ ಇಟ್ಕೊಂಡ್ರೆ ಅದು ಚೆನ್ನಾಗಿ ಸೆಟ್ಟಾಗಿರುತ್ತೆ. ಹಾಗಾಗಿ ನೋಡಿ, ನಾನು ಒಂದು ಟಬ್ ಭತ್ತದ ಹೊಟ್ಟನ್ನು ತೊಗೊಂಡಿದ್ದೀನಿ. ನೀವು ಬೇಕಾದರೆ ಕೃಷಿ ತ್ಯಾಜ್ಯನ ಯಾವುದಾದ್ರೂ ತಗೊಳ್ಳಿ, ಇಲ್ಲ ಎಲೆಗಳ ಒಣಗಿದ ಎಲೆಗಳನ್ನೇ ಕಟಿಂಗ್ ಮಾಡಿ ಹಾಕ್ಕೋಬೋದು. ಹಾಗೆ ಇದು ಬೂದಿ, ನಾನಿಲ್ಲಿ ಕಾಲು ಟಬ್ ಬೂದಿನ ತೊಗೊಂಡಿದ್ದೀನಿ. ಅಂದರೆ
ಒಂದು 2 kg ಆಗುವಷ್ಟು ಬೂದಿನ ತಗೊಂಡ್ರೆ ಸಾಕು.
ಕಾಲು ಪಾಟ್ ಬೂದಿನ ತೊಗೊಂಡ್ರೆ ಸಾಕಾಗತ್ತೆ. ಬೂದಿ ಸ್ಕಿಪ್ ಮಾಡ್ಬೋದು, ನಿಮ್ಮ ಹತ್ರ ಇದ್ದರೆ ಹಾಕಿ, ಇಲ್ಲ ಅಂದರೆ
ಸ್ಕಿಪ್ ಮಾಡಿ, ತೊಂದರೆ ಇಲ್ಲ.
ನಾನಿಲ್ಲಿ ಬೂದಿ ನನಗೆ ಸಿಗೋದ್ರಿಂದ ನಾನು ಬೂದಿನ ಹಾಕ್ಕೊಂಡಿದ್ದೀನಿ. ಇದು ಆ್ಯಂಟಿ ಫಂಗಲ್ ಆಗಿ ಕೆಲಸ ಮಾಡುತ್ತೆ. ಆದರೆ ತುಂಬ ಹಾಕಿದರೆ ಗಿಡಗಳು ಚೆನ್ನಾಗಿ ಬರಲ್ಲ, ಸುಟ್ಟೋಗ್ಬಿಡತ್ತೆ. ಇದು ಸುಣ್ಣ. ಇಲ್ಲಿ 2 kg ಆಗುವಷ್ಟು ಸುಣ್ಣನ ತಗೊಂಡಿದ್ದೀನಿ. ನೀವು ಒಂದು ಪಾಟಿಗೆ 1 ಸ್ಪೂನ್ ಅಥವಾ 2 ಸ್ಪೂನ್ ಸುಣ್ಣನ ಹಾಕ್ಬೋದು, ಅದಕ್ಕೂ ಜಾಸ್ತಿ ಹಾಕೋದು ಬೇಡ. ಸುಣ್ಣದಲ್ಲಿ ಕ್ಯಾಲ್ಸಿಯಂ ಅಂಶ ಜಾಸ್ತಿ ಇರೋದ್ರಿಂದ ನಮ್ಮ ಗಿಡಗಳಿಗೆ ಕ್ಯಾಲ್ಸಿಯಂ ಕೊರತೆಯನ್ನು ನೀಗಿಸುತ್ತೆ. ಹಾಗಾಗಿ ನಾನಿಲ್ಲಿ ಸುಣ್ಣನೂ ಕೂಡ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಮಣ್ಣಿನ pH ಲೆವೆಲನ್ನು ಜಾಸ್ತಿ ಮಾಡುತ್ತೆ ಈ ಸುಣ್ಣ ಹಾಕೋದ್ರಿಂದ. ಹಾಗಾಗಿ ನಾನು ಸುಣ್ಣ ಕೂಡ ಹಾಕ್ಕೊಂಡಿದ್ದೀನಿ. ಫ್ರೆಂಡ್ಸ್, ನೀವು ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಎಲ್ಲ ವಿಡಿಯೋಸ್ ನೀವು ನೋಡ್ಬೋದು. ನಾನು ತುಂಬಾ ಗಾರ್ಡನ್ ವಿಡಿಯೋಸು ಮತ್ತು ನೋಡಿ ಅಲ್ಲಿ ಮುಂದ್ಗಡೆ ಕಾಣುತ್ತಲ್ಲ ಆ ರೀತಿ ಪಾಟ್ಗಳನ್ನು ಯಾವ ರೀತಿ ಮಾಡೋದು, ಮತ್ತು ಸೇವಂತಿಗೆ ಗಿಡಗಳನ್ನು ಯಾವ್ಯಾವ ರೀತಿಯಿಂದ ಬೆಳೆಸ್ಬೋದು, ಗುಲಾಬಿ ಗಿಡಗಳಿಗೆ ಯಾವ ರೀತಿ ಆರೈಕೆಯನ್ನು ಮಾಡೋದು ಅಂತ ಎಲ್ಲ ರೀತಿಯಿಂದ ವಿಡಿಯೋ ಮಾಡಿದ್ದೀನಿ. ಇನ್ನೂ ತುಂಬ ಹೆಚ್ಚೆಚ್ಚು ಮಾಹಿತಿನ ನಾನು ನಿಮ್ಮ ಮುಂದೆ ತರ್ತೀನಿ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ಲೈಕ್ ಮಾಡಿಬಿಡಿ ಫ್ರೆಂಡ್ಸ್. ನಿಮ್ಮ ಲೈಕ್ ನನಗೆ ಪ್ರೋತ್ಸಾಹ ಕೊಡುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಕಡೆಯಿಂದ ಮಿಕ್ಸ್ ಮಾಡಾಗಿದೆ, ಈಗ ಮತ್ತೊಂದು ಕಡೆಯಿಂದ ಮಿಕ್ಸ್ ಮಾಡ್ತಾ ಇದ್ದಾರೆ. ನೋಡಿ ನೋಡಿ, ಈ ರೀತಿ ಚೆನ್ನಾಗಿ ಎಲ್ಲ ಗೊಬ್ಬರ ಮತ್ತು ಮಣ್ಣು ಎಲ್ಲ ಒಂದು ಲೇಯರ್ ಮೇಲೆ ಲೇಯರ್ ಹಾಕ್ಕೊಂಡಿದ್ದೀವಲ್ಲ ನಾವು, ಹಾಗಾಗಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹೀಗೆ ಮಾಡಿ ನಾನು 8 ದಿವಸ ಹಾಗೆ ಬಿಡ್ತೀನಿ. ಆಮೇಲೆ ಅದೆಲ್ಲ ಸೆಟ್ಟಾಗಿರುತ್ತೆ ಚೆನ್ನಾಗಿ. ಆಮೇಲೆ ನಾವು ಸಣ್ಣ ಕವರಲ್ಲಿ ನೆಟ್ಟಿರೋ ಗಿಡಗಳನ್ನು ದೊಡ್ಡ ಕವರಿಗೆ ಹಾಕ್ತೀನಿ. ಅದು ಯಾವ ರೀತಿ ಹಾಕ್ತೀನಿ ಅಂತ ಇನ್ನು 8 ದಿನ ಬಿಟ್ಟು ವಿಡಿಯೋ ಮಾಡ್ತೀನಿ. ಅದಕ್ಕೆ ನಾನು ಏನೇನು ಹಾಕ್ತೀನಿ ಅನ್ನೋದನ್ನು ಕೂಡ ಆ ವಿಡಿಯೋದಲ್ಲಿ ಹೇಳ್ತೀನಿ. ಇದು ಪಾಟಿಂಗ್ ಮಿಕ್ಸ್ನ ರೆಡಿ ಮಾಡ್ಕೊಂಡಿದ್ದೀನಿ. ಆಮೇಲೆ ನೆಡಬೇಕಾದ್ರೆ ಇನ್ನೂ ಸ್ವಲ್ಪ ಅದಕ್ಕೆ ಗೊಬ್ಬರ ಮತ್ತು ಇನ್ನೊಂದೆರಡು ಐಟಮನ್ನು ಹಾಕಿ ನೆಡ್ತೀನಿ. ಅದು ಏನೇನು ಅಂತ ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಗಾದರೆ ಮಾತ್ರ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗತ್ತೆ. ಅದಿಲ್ಲ ಅಂದರೆ ಒಂದು ಕಡೆ ಸುಣ್ಣ, ಒಂದು ಕಡೆ ಗೊಬ್ಬರ, ಒಂದು ಕಡೆ ಮಣ್ಣು ಹೀಗಾಗ್ಬಿಡತ್ತೆ. ಹಾಗಾಗಿ ಚೆನ್ನಾಗಿ ನಾವು ಮಿಕ್ಸ್ ಮಾಡಿಕೊಂಡಷ್ಟು ಚೆನ್ನಾಗಿ ಪಾಟಿಂಗ್ ಮಿಕ್ಸ್ ಆಗತ್ತೆ. ಸೇವಂತಿಗೆ ಗಿಡಗಳಿಗೆ ತುಂಬಾ ಗೊಬ್ಬರ ಬೇಕಾಗತ್ತೆ. ಹಾಗಾಗಿ ನಾವು ಎಷ್ಟು ಗೊಬ್ಬರ ಹಾಕಿ ಇರ್ತೀವೋ ಅಷ್ಟು ಚೆನ್ನಾಗಿ ಬರುತ್ತೆ. ಮತ್ತು ಸೇವಂತಿಗೆ ಗಿಡಗಳಿಗೆ ಫಂಗಸ್ ಆಗೋದು ತುಂಬಾ ಜಾಸ್ತಿ. ಹಾಗಾಗಿ ನಾವಿಲ್ಲಿ ಬೂದಿ ಮತ್ತು ಸುಣ್ಣ ಮತ್ತು ಕಹಿಬೇವಿನ ಹಿಂಡಿ ಅದನ್ನೆಲ್ಲ ನಾನು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ನಾನು ನೆಡಬೇಕಾದ್ರೆ ಸ್ವಲ್ಪ ಹಾಕ್ಕೊಳ್ತೀನಿ. ಈಗ ನಾನಿಲ್ಲಿ 8 ದಿನ ಬಿಡೋದ್ರಿಂದ ಈಗ ಇಲ್ಲಿ ನಾನು ಕಹಿಬೇವಿನ ಹಿಂಡಿಯನ್ನೆಲ್ಲ ಹಾಕಿಲ್ಲ. ಆಮೇಲೆ ಏನೇನು ಹಾಕ್ತೀನಿ ಅಂತ ತೋರಿಸ್ತೀನಿ.
ನಾನು ಆಲ್ರೆಡಿ ಸೇವಂತಿಗೆ ಗಿಡಗಳನ್ನು ಸೀರೀಸ್ ಅಂತಲೇ ಮಾಡಿದ್ದೀನಿ, ಆದರೂ ಕೂಡ ಕೆಲವರು ಕೇಳ್ತಾ ಇದ್ದರು, ಹಾಗಾಗಿ ಮತ್ತೆ ಇದೇ ವಿಡಿಯೋಸ್ಗಳನ್ನು ಮಾಡ್ತಾಯಿದ್ದೀನಿ. ಹೊಸ ಸಬ್ಸ್ಕ್ರೈಬರಿಗೆ ಗೊತ್ತಿರಲ್ವಲ್ಲ, ಹಾಗಾಗಿ ನೋಡಿ ಈ ರೀತಿ ನಾನು ಅದನ್ನು ಮಾಡಿ 8 ದಿವಸ ಹಾಗೆ ಬಿಟ್ಟು ಆಮೇಲೆ ಪಾಟಿಂಗ್ಗೆ ಹಾಕ್ತೀನಿ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ friends. Thank you for watching. Bye. ಮುಂದಿನ ವಿಡಿಯೋಗಳಲ್ಲಿ ಸಿಗ್ತೀನಿ. ಇದೇ ರೀತಿ ಹೊಸ ಹೊಸ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ನೋಡ್ತಾ ಇರಿ. ಬಾಯ್.